Samantha ಅವರು ನಟಿಸಿರುವ Yashoda ಮೂವಿ ಕತೆ ಇವತ್ತಿನ ವಿಡಿಯೋದಲ್ಲಿ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಸ್ವಿಮ್ಮಿಂಗ್ ಮಾಡ್ತಿರುವ ಹಾಲಿವುಡ್ ಲೇಡಿ ಬಾಡಿನಲ್ಲಿ ಏನೋ ರಿಯಾಕ್ಷನ್ ಆಗಿ ಅವರು ಸತ್ತೋಗ್ಬಿಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ Yashoda ಅವರನ್ನ ತೋರಿಸ್ತಾರೆ. ಇವರು ಬಾಡಿಗೆ ತಾಯಿ ಅಂದ್ರೆ ಸರೋಗೇಟ್ ಮದರ್. ಒಂದು ಕಾಂಟ್ರಾಕ್ಟ್ ಗೆ ಸೈನ್ ಹಾಕಿದ್ದಾರೆ. ಇವರ ಕೆಲಸ ಏನು? ದುಡ್ಡು ತಗೊಂಡು ಒಂದು ಮಗುವನ್ನ ಹೆತ್ತು ಕೊಡೋದು. ಕಾಂಟ್ರಾಕ್ಟ್ ಪ್ರಕಾರ ಇವರಿಗೆ ಒಳ್ಳೆ ಕೇರ್ ಸಿಗ್ಲಿ ಅಂತ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ್ಮೇಲೆ ಇವರು ಬೇರೊಂದು ಜಾಗದಲ್ಲಿ ಹೋಗಿ ಇರಬೇಕಾಗತ್ತೆ. ಇವರು ಪ್ರೆಗ್ನೆಂಟ್ ಆಗಿರುವ ವಿಚಾರವನ್ನ ಹಾಸ್ಪಿಟಲ್ ನಲ್ಲಿ ಡಾಕ್ಟರ್ ತಿಳಿಸ್ತಾರೆ. ನಂತರ ಅಲ್ಲಿಂದ Yashoda ಮನೆಗೆ ಬರ್ತಾರೆ. ಮನೆಗೆ ಬಂದ್ಮೇಲೆ ಒಬ್ಬ ವ್ಯಕ್ತಿ ಬಂದು ಒಂದಷ್ಟು ದುಡ್ಡನ್ನ ತಂದುಕೊಟ್ಟು, ಇನ್ನು ಮುಂದೆ ನೀನು ನಿನ್ನ ಮನೆಯಲ್ಲಿ ಇರುವಂತಿಲ್ಲ, ನಡಿ ನಾವು ಹೇಳಿದ ಜಾಗಕ್ಕೆ ಅಲ್ಲಿ ಹೋಗಿ ಇರಿವಂತೆ ಮಗು ಆಗುವವರೆಗೂ ಅಂತ ಹೇಳಿ ಇವರ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಒಂದು ಮಾತ್ರೆಯನ್ನ ನುಂಗಿಸಿ ಇವರ ಪ್ರಜ್ಞೆಯನ್ನ ತಪ್ಪಿಸಿ ಆ ಬೇರೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಬೇಸಿಕಲಿ ಈ ಅಮ್ಮನಿಗೆ ಹೋಗ್ತಿರುವ ದಾರಿ ಗೊತ್ತಾಗಬಾರ್ದು ಅಂತ ಈ ಕೆಲಸವನ್ನೆಲ್ಲ ಮಾಡಿದ್ದಾನೆ ಆ ವ್ಯಕ್ತಿ. ಈಗ Yashoda ಗೆ ಪ್ರಜ್ಞೆ ತಪ್ಪಿದೆ. ಎಚ್ಚರ ಆಗಿದ ತಕ್ಷಣ ಒಂದು ಹೈಟೆಕ್ ರೂಮ್ ನಲ್ಲಿ ಇರ್ತಾರೆ Yashoda. ಈ ಜಾಗವನ್ನ ನಡೆಸ್ತಿರುವುದು ಮಧು ಅನ್ನುವ ಒಬ್ಬ ಲೇಡಿ. ಈ ಅಮ್ಮನ ಕಂಪನಿ ಹೆಸರೇನು ಈವಾ ಅಂತ. ಪ್ರಪಂಚದ ತುಂಬಾ ಎಷ್ಟೊಂದು ಜನಗಳಿಗೆ ಸರೋಗೇಟ್ ಮದರ್ಗಳು ಬೇಕಾಗಿದ್ದಾರೆ. ಅವರು ನಮ್ಮನ್ನ ಹೈಯರ್ ಮಾಡ್ಕೊಳ್ತಾರೆ. ನಾವು ಆ ಸರೋಗೇಟ್ ಮದರ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದು ಅವರಿಗೆ ಚೆನ್ನಾಗಿ ತಿನ್ನಿಸಿ ಮಗುವನ್ನ ದಷ್ಟಪುಷ್ಟವಾಗಿ ಬೆಳೆಸಿ ನಿಜವಾದ ಪೇರೆಂಟ್ಸ್ ಗಳಿಗೆ ಮಗುವನ್ನು ಕೊಡ್ತೀವಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾಳೆ. ಅದರ ಅರ್ಥ ಮಧುವಿನ ಈ ಕಂಪನಿಯಲ್ಲಿ ಇನ್ನೂ ಹಲವಾರು ಜನ ಪ್ರೆಗ್ನೆಂಟ್ ಲೇಡಿಗಳಿದ್ದಾರೆ ಅಂತ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ ಶಿವು ಮತ್ತೆ ಅವರ ಮಾಡೆಲ್ ಗರ್ಲ್ ಫ್ರೆಂಡ್ ಇವರಿಬ್ಬರ ಆಕ್ಸಿಡೆಂಟ್ ಅನ್ನ ತೋರಿಸ್ತಾರೆ. ಮೇಲ್ನೋಟಕ್ಕೆ ಇದು ಆಕ್ಸಿಡೆಂಟ್ ಅಂತ ಕಂಡು ಬರುತ್ತೆ. ಆದ್ರೆ ಫಾರೆನ್ಸಿಕ್ ರಿಪೋರ್ಟ್ ಗಳ ಪ್ರಕಾರ ಏರ್ ಬ್ಯಾಗ್ ಗಳ ಮಾಲ್ ಫಂಕ್ಷನ್ ಇಂದ ಇವರು ಸತ್ತಿದ್ದು, ಪ್ಲಾನ್ಡ್ ಮರ್ಡರ್ ಇದು ಅಂತ ಗೊತ್ತಾಗುತ್ತೆ. ಸೊ ಈ ಇನ್ವೆಸ್ಟಿಗೇಷನ್ ಒಬ್ಬ ದೊಡ್ಡ ಆಫೀಸರ್ ಮತ್ತೆ ಅವರ ಟೀಮ್ಗೆ ವಹಿಸಲಾಗುತ್ತೆ. ಇದರ ಮೇನ್ ವಿಚಾರಣೆಯನ್ನ ಇನ್ನೊಬ್ಬ ಸುಪೀರಿಯರ್ ಆಫೀಸರ್ ನೋಡ್ಕೊಳ್ತಿರ್ತಾರೆ. ಈಗ ಸೀನ್ ವಾಪಸ್ ಇವಾಗ ಶಿಫ್ಟ್ ಆಗುತ್ತೆ. ಎಲ್ಲ ಪ್ರೆಗ್ನೆಂಟ್ ಲೇಡಿಯರನ್ನ ಒಂದೊಂದು ಗ್ರೂಪ್ ಮಾಡಿರ್ತಾರೆ, 5-5 ಜನದ ಗ್ರೂಪ್. ಇವರಿಗೆಲ್ಲ ಒಬ್ಬ ವಾರ್ಡನ್ ಸಹ ಇರ್ತಾರೆ. ಈ ವಾರ್ಡನ್ಗಳ ಕೆಲಸ ಏನು? ಸಮಯಕ್ಕೆ ತಕ್ಕನಾಗಿ ಊಟ ತಿಂಡಿಗಳನ್ನು ಕೊಡುದು, ಮಾತ್ರೆಗಳನ್ನು ಕೊಡುದು. ಹಾಗೆ ಅಲ್ಲಿ ಡಾಕ್ಟರ್ ಸಹ ಇರ್ತಾರೆ. ಇವರು ಸ್ಕ್ಯಾನ್ ಗಳನ್ನು ಮಾಡ್ತಿರ್ತಾರೆ ಪ್ರೆಗ್ನೆಂಟ್ ಲೇಡಿಗಳದ್ದು. ನಮ್ಮ Yashoda ನ ಚೆಕ್ ಮಾಡ್ತಿರುವ ಡಾಕ್ಟರ್ ಹೆಸರು ಗೌತಮ್ ಅಂತ. ಗೌತಮ್ ಮತ್ತೆ Yashoda ಗೆ ಬಾಂಡಿಂಗ್ ಜಾಸ್ತಿ ಬೆಳೀತಾ ಇದೆ ಪ್ರತಿ ಬಾರಿ ಟೆಸ್ಟ್ ಮಾಡಿದಂತೆ. ಈಗ ಈ ಫೆಸಿಲಿಟಿನಲ್ಲಿ ಹಲವಾರು ರಿಸ್ಟ್ರಿಕ್ಟೆಡ್ ಏರಿಯಾಗಳಿರ್ತವೆ. ಒಂದ್ಸಲ Yashoda ತನ್ನ ಸಹಚರರ ಮಾತುಗಳನ್ನ ಕೇಳ್ಕೊಂಡು ಝೋನ್ 2 ಅನ್ನುವ ರಿಸ್ಟ್ರಿಕ್ಟೆಡ್ ಏರಿಯಾ ಒಳಗಡೆ ಹೋಗ್ಬಿಡ್ತಾಳೆ. ಆ ಏರಿಯಾ ಸ್ವಲ್ಪ ಭಯಾನಕವಾಗಿದೆ. ಹಲವಾರು ರೂಮ್ಗಳಲ್ಲಿದ್ದಾವೆ. ಎಲ್ಲ ರೂಮ್ಗಳನ್ನ ಲಾಕ್ ಮಾಡಲಾಗಿದೆ. ಈ ಏರಿಯಾನೆಲ್ಲ ಯಾರೋ ಒಬ್ಬ ಸೆಕ್ಯೂರಿಟಿ ಕ್ಯಾಮ್ರಾದಲ್ಲಿ ನೋಡ್ಕೊಂಡು ಮಾನಿಟರ್ ಮಾಡ್ತಾವನೆ. ಈಗ ಬೇಸಿಕಲಿ Yashoda ಆ ಏರಿಯಾಗೆ ಹೋಗಿದ್ದಾಳೆ ಅನ್ನೋ ವಿಚಾರ ಸೆಕ್ಯೂರಿಟಿಗೆ ಗೊತ್ತಾಗುತ್ತೆ. ಎದ್ನೋ ಬಿದ್ನೋ ಅಂತ Yashoda ಳನ್ನ ತಡೆಯೋಕೆ ಅಲ್ಲಿಗೆ ಬರ್ತಾನೆ. ಬೇಸಿಕಲಿ ಸೆಕ್ಯೂರಿಟಿ ಸರಿ ಇಲ್ಲ, ಅಲ್ಲಿರುವ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿರ್ತಾನೆ. ಅಷ್ಟರಲ್ಲಿ ಡಾಕ್ಟರ್ ಗೌತಮ್ ಅಲ್ಲಿಗೆ ಬಂದು ಸೆಕ್ಯೂರಿಟಿಯನ್ನ ವಾಪಸ್ ಕಳಿಸ್ತಾರೆ. ಸಮಂತಾಳನ್ನ ಕರ್ಕೊಂಡೋಗಿ ವಾಪಸ್ ಅವರ ರೂಮ್ಗೆ ಬಿಡ್ತಾರೆ. ಈ ಕಡೆ ಶಿವದು ಮರ್ಡರ್ ಕೇಸ್ ಎನ್ಕ್ವೈರಿ ನಡೀತಿದೆ. ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡ್ ಕೇಸ್ ಆಗ್ಬಿಟ್ಟಿದೆ ಅದು. ಸೊ ವಾಸುದೇವ್ ಅನ್ನುವ ಮತ್ತೊಬ್ಬ ಎಕ್ಸ್ಪರ್ಟ್ ಪೊಲೀಸ್ ಅನ್ನ ಈ ತನಿಖಾಧಿಕಾರಿಗಳು ನೇಮಿಸ್ಕೊಳ್ತಾರೆ ಈ ತನಿಖೆಯನ್ನ ಮಾಡ್ಲಿಕ್ಕೆ ಅಂತ. ಈಗ ವಾಸುದೇವ್ರವರ ಥಿಯರಿ ಡಿಫರೆಂಟ್ ಆಗಿದೆ. ನಾವು ಬರೀ ಶಿವು ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ವಿ because ಅವ ದೊಡ್ಡ ಉದ್ಯಮಿ ಅಂತ, ಅವನನ್ನ ಯಾರೋ ಮರ್ಡರ್ ಮಾಡಿರ್ಬೋದು ಅಂತ. ಆದ್ರೆ ಶಿವು ಜೊತೆ ಇದ್ದವಳು ಮಾಡೆಲ್, ಮಿಸ್ ಇಂಡಿಯಾ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಿದ್ಲು. ಅವಳು ಆ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಬಾರ್ದು ಅಂತ ಯಾರಾದ್ರೂ ಮರ್ಡರ್ ಮಾಡಿರ್ಬೋದು, ಅವಳ ಜೊತೆ ಶಿವು ಇದ್ದಿದ್ರಿಂದ ಅವು ಸಹ ಸತ್ತಿರಬಹುದು ಅಂತ ವಾಸುದೇವ್ರವರು ಮತ್ತೊಂದು ಆಂಗಲ್ ನಿಂದ ತನಿಖೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಹುಡುಗಿಯ ಮೇಲೆ ತನಿಖೆಯನ್ನ ಶುರು ಮಾಡಿದ ಮೇಲೆ ಇವ್ರಿಗೆ ಗೊತ್ತಾಗುತ್ತೆ ಅವಮ್ಮ ಎಷ್ಟೊಂದು ಬ್ಯೂಟಿ ಪ್ರಾಡಕ್ಟ್ ಗಳ ಕಾಂಟ್ರಾಕ್ಟ್ ಸೈನ್ ಮಾಡಿದ್ರು ಅಂತ. ಈ ಕಾಂಟ್ರಾಕ್ಟ್ ಗಳಲ್ಲಿ ಒಂದು ದೊಡ್ಡ ಕಂಪನಿ, ಸೆಂಟ್ರಲ್ ಮಿನಿಸ್ಟರ್ ಮಗನ ಒಂದು ಕಂಪನಿ ಇರುತ್ತೆ, ಆ ಕಂಪನಿಗೂ ಸೈನ್ ಮಾಡಿರ್ತಾರೆ. ಹೀಗೆ ತನಿಖೆ ಮಾಡ್ತಾ ಮಾಡ್ತಾ ಇವರಿಗೆ ಆ ಮಾಡೆಲ್ ನ ಲ್ಯಾಪ್ಟಾಪ್ ಸಿಗುತ್ತೆ. ಲ್ಯಾಪ್ಟಾಪ್ ಒಳಗಡೆ ಒಂದು ವಿಡಿಯೋ ಇರುತ್ತೆ, ಆ ಮಾಡೆಲ್ ನ ಸಹಚರ ಕಳಿಸಿರೋದು. ಈ ವಿಡಿಯೋದಲ್ಲಿ ನೀನು ಸೆಂಟ್ರಲ್ ಮಿನಿಸ್ಟರ್ ಮಗನ ಕಂಪನಿಯ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡಬೇಡ, ಅದರ ಜೊತೆ ಕಾಂಟ್ರಾಕ್ಟ್ ಅನ್ನ ಸೈನ್ ಮಾಡಬೇಡ ಅಂತ ಹೇಳಿರ್ತಾನೆ. ಯಾಕೆ ಅಂತಂದ್ರೆ ಅದ್ರೊಳಗಡೆ ಯಾವ್ದ್ಯಾವ್ದೋ ಇಂಗ್ರೀಡಿಯೆಂಟ್ಸ್ ಇದೆ, ಆ ಇಂಗ್ರೀಡಿಯೆಂಟ್ಸ್ ನ ಸುದ್ದಿನೇ ನಮಗೆ ಗೊತ್ತಿಲ್ಲ, ಯಾವ್ದಿದು ಅನ್ನೋದೇ ಪಬ್ಲಿಕ್ ಮಾಡಿಲ್ಲ ಅವರು. ಆ ತರಹದ ಪ್ರಾಡಕ್ಟ್ ಗಳನ್ನ ನೀನು ಪ್ರಮೋಟ್ ಮಾಡೋದು ಸರಿ ಇಲ್ಲ ಅಂತ ವಿಡಿಯೋ ಕಳಿಸಿರ್ತಾರೆ. ಈಗ ಇವ್ರಿಗೆ ಎರಡು ಲೀಡ್ ಸಿಕ್ತು. ಮಿನಿಸ್ಟ್ರು ಮಗನ್ ಕಂಪ್ನಿ ಇದೆಯಲ್ಲ, ಆ ಕಂಪ್ನಿಲಿ ಏನೋ ಎಡವಟ್ಟಿದೆ, ಅದರ ಜೊತೆಗೆ ಈ ವಿಡಿಯೋ ಕಳಿಸಿದಲ್ಲ ವ್ಯಕ್ತಿ, ಆ ವ್ಯಕ್ತಿಯನ್ನ ವಿಚಾರಣೆ ಮಾಡಿದ್ರೆ ಏನಾದ್ರೂ ಲೀಡ್ ಸಿಗ್ಬೋದು ಅಂತ ಎರಡು ಆಂಗಲ್ ಗಳಿಂದ ತನಿಖೆಯನ್ನು ಮಾಡ್ಲಿಕ್ಕೆ ಇವ್ರು ಶುರು ಮಾಡ್ತಾರೆ. ಮಿನಿಸ್ಟರ್ ಮಗನ್ನ ತನಿಖೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಮಿನಿಸ್ಟರ್ ಮಗ ಆಟಿಟ್ಯೂಡ್ ತೋರಿಸ್ತಾ ಇವ್ರಿಗೇನು ಆನ್ಸರೇ ಮಾಡೋದಿಲ್ಲ. ಅದರ ಜೊತೆಗೆ ಪೊಲೀಸ್ನವರ ಮೇಲೆ ಅಟ್ಯಾಕ್ ಸಹ ಮಾಡಿಸ್ತಾನೆ. ಒಬ್ಬ ಪೊಲೀಸ್ನವ್ರನ್ನ ಸಾಯಿಸಿ ಬಿಡ್ತಾರೆ ಅವರು. ಈಗ ಮಿಕ್ಕ ತನಿಖಾಧಿಕಾರಿಗಳಿಗೆ ಆ ಮಿನಿಸ್ಟರ್ ಮಗನ ಕಂಪ್ನಿ ಮೇಲೆ ಇನ್ನೂ ದ್ವೇಷ ಹೆಚ್ಚಾಗ್ಬಿಟ್ಟಿದೆ. ಸರಿ, ಈಗ ಸೆಕೆಂಡ್ ಲೀಡು, ಆ ಮಾಡೆಲ್ ನ ಫ್ರೆಂಡ್ ವಿಡಿಯೋ ಕಳಿಸಿದ್ನಲ್ಲ ಅವನ ಮನೆಗೆ ಹೋಗ್ತಾರೆ, ಏನಾದ್ರೂ ಲೀಡ್ ಸಿಗಬಹುದು ಅಂತ. ಆದ್ರೆ ಅವನ ಮನೆಯಲ್ಲಿ ಆ ವ್ಯಕ್ತಿ ಸತ್ತು ಬಿದ್ದಿರ್ತಾನೆ. ನಂತರ ಮನೆಯನ್ನೆಲ್ಲ ಚೆಕ್ ಮಾಡಿದಾಗ ಇವ್ರಿಗೆ ಒಂದು ಸ್ಯಾಂಪಲ್ ಸಿಗುತ್ತೆ. ಮಿನಿಸ್ಟರ್ ಮಗನ ಕಂಪನಿಯಲ್ಲಿ ತಯಾರಾಗಿರುವ ಪ್ರಾಡಕ್ಟ್ ನ ಸ್ಯಾಂಪಲ್, ಬೇಸಿಕಲಿ ಅಂದಚಂದವನ್ನ ಹೆಚ್ಚು ಮಾಡುವಂತಹ ಪ್ರಾಡಕ್ಟ್ ಅದು. ಸರಿ, ಇದೇ ಪ್ರಾಡಕ್ಟ್ ಅನ್ನಲ್ವಾ ಇವ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿರೋದು ಅಂತ ಹೇಳಿ ಈ ಪ್ರಾಡಕ್ಟ್ ಅನ್ನ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸಿ ಅದರ ಬಗ್ಗೆ ಡೀಟೇಲ್ ಅನ್ನ ಹೇಳು ಅಂತ ಫಾರೆನ್ಸಿಕ್ ಎಕ್ಸ್ಪರ್ಟ್ ಗಳಿಗೆ ಪೊಲೀಸ್ನವ್ರು ಹೇಳ್ತಾರೆ. ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಈ ಪ್ರಾಡಕ್ಟ್ ನಲ್ಲಿರುವ ಕೆಮಿಕಲ್ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಬ್ಬ ಹಾಲಿವುಡ್ ಲೇಡಿ ಸತ್ತೋದ್ಲಲ್ಲ, ಅವಳ ಬಾಡಿಯಲ್ಲಿ ಸಿಕ್ಕ ಕೆಮಿಕಲ್ ಎರಡು ಒಂದೇ ಅಂತ. ಸೊ ಈ ಕೆಮಿಕಲ್ ತಯಾರಾಗಿರೋದಲ್ಲಿ ಮಿನಿಸ್ಟರ್ ನ ಫ್ಯಾಕ್ಟರಿನಲ್ಲಿ. ಈ ಕೆಮಿಕಲ್ ಬಗ್ಗೆ ಇನ್ನೂ ಜಾಸ್ತಿ ಅಧ್ಯಯನ ಮಾಡ್ತೀನಿ ಅಂತ ಫಾರೆನ್ಸಿಕ್ ಎಕ್ಸ್ಪರ್ಟ್ ಹೇಳ್ತಾರೆ. ಅಷ್ಟರಲ್ಲಿ ಫಾರೆನ್ಸಿಕ್ ಎಕ್ಸ್ಪರ್ಟ್ ನು ಸಹ ಸಾಯಿಸ್ಬಿಡ್ತಾರೆ ಮಿನಿಸ್ಟರ್ ಕಡೆಯವರು. ಸೊ ಬೇಸಿಕಲಿ ಈ ಕೆಮಿಕಲ್ ನ ಬಗ್ಗೆ ಯಾವ ಸುದ್ದಿಯೂ ಗೊತ್ತಾಗ್ತಿಲ್ಲ, ಯಾವ ಸಾಕ್ಷ್ಯವೂ ಗೊತ್ತಾಗ್ತಿಲ್ಲ ಪೊಲೀಸ್ನವರಿಗೆ. ಎಲ್ಲ ಸಾಕ್ಷಿಗಳನ್ನ ನಾಶ ಮಾಡ್ತಾರೆ ಮಿನಿಸ್ಟರ್ ಕಡೆಯವರು. ಈ ಕಡೆ Yashoda ಇರುವ ಜಾಗದಲ್ಲಿ Yashoda ಹಲವಾರು ಜನಗಳನ್ನ ಈಗ ಫ್ರೆಂಡ್ ಮಾಡ್ಕೊಂಡಿದ್ದಾರೆ. Yashoda ಗೆ ಗೊತ್ತಾಗುತ್ತೆ ಇಲ್ಲಿ ಬಂದಿರುವ ಸರೋಗೇಟ್ ಮದರ್ಗಳಲ್ಲಿ ಹಲವಾರು ಜನ ಬಡವರೇ ಅಂತ. ಸೊ ಇವರೆಲ್ಲ ದುಡ್ಡಿಗೋಸ್ಕರ ಬಾಡಿಗೆ ತಾಯಿ ಆಗಿದ್ದಾರೆ. ಇಲ್ಲಿ Yashoda ಬಗ್ಗೆನೂ ಗೊತ್ತಾಗುತ್ತೆ. Yashoda ಕೂಡ ಸಿಕ್ಕಾಪಟ್ಟೆ ಬಡವೆ, ಝೊಮ್ಯಾಟೋದಲ್ಲಿ ಡೆಲಿವರಿ ಗರ್ಲ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇವ್ರ ಜೊತೆ ಇನ್ನೊಬ್ಳು ಹುಡುಗಿ ಇರ್ತಾಳೆ, ಅವಳಂತೂ ಐಫೋನ್ಗೋಸ್ಕರ ಬಾಡಿಗೆ ತಾಯಿಯಾಗಿ ಬಂದಿದ್ದಾಳಂತೆ. ಈ ಲೇಡಿಗಳಲ್ಲೆಲ್ಲ ಲೀಲಾ ಮತ್ತೆ ಕಾಜಲ್ ಅಂತ ಇವರಿಬ್ರು ಸಿಕ್ಕಾಪಟ್ಟೆ ಫ್ರೆಂಡ್ಗಳು ನಮ್ಮ Yashoda ಗೆ. ಒಂದಿನ ಸಡನ್ ಆಗಿ ಕಾಜಲ್ಗೆ ಹೊಟ್ಟೆ ನೋವು ಬರುತ್ತೆ. ಸೊ ಅಲ್ಲಿರುವ ಸ್ಟಾಫ್ ಎಲ್ಲ ಕಾಜಲ್ನ ಝೋನ್ 2ಗೆ ಕರ್ಕೊಂಡು ಹೋಗ್ತಾರೆ, ಏನೋ ಎಮರ್ಜೆನ್ಸಿ ಇರಬೇಕು ಅಂತ. ಸ್ವಲ್ಪ ಹೊತ್ತಿನ ನಂತರ ಮಧು ಹೊರಗಡೆ ಬರ್ತಾಳೆ. ಬಂದು Yashoda ಅಂಡ್ ಗ್ಯಾಂಗ್ಗೆ ಹೇಳ್ತಾಳೆ, ಕಾಜಲ್ನ ಹೊಟ್ಟೆ ಒಳಗಡೆ ಇರುವ ಮಗು 2 ದಿನದ ಮುಂಚೆನೆ ಸತ್ತೋಗಿತ್ತು. ಕಾಜಲ್ಗೆ ಗೊತ್ತಾಗಿಲ್ಲ, ಈಗ ಹೊಟ್ಟೆ ನೋವು ಬಂದಾಗ ಗೊತ್ತಾಗಿದೆ. ನಾವು ಝೋನ್ 2ಗೆ ಕರ್ಕೊಂಡೋಗಿ ಮಗುವನ್ನ ಹೊರ ತೆಗೆದು Yashoda ಳನ್ನ, ಕಾಜಲ್ ಅನ್ನ ವಾಪಸ್ ಮನೆಗೆ ಕಳಿಸಿದೀವಿ, ಕಾಜಲ್ ಆರಾಮಾಗಿದ್ದಾಳೆ ಅಂತ ಹೇಳ್ತಾರೆ. ನಾವೆಲ್ಲ ಒಂದು ಬಾರಿ ಕಾಜಲ್ ಅನ್ನ ಮಾತಾಡಿಸ್ತಿದ್ವಲ್ಲ ಅಂತ ಅಲ್ಲಿರುವ ಲೇಡಿಗಳು ಹೇಳ್ತಾರೆ. ಆಗ ಮಧು ಹೇಳ್ತಾಳೆ, ನೋ ನೋ ನೋ, ನೀವು ಹಿಂಗೆಲ್ಲ ಅಟ್ಯಾಚ್ಮೆಂಟ್ ಗಳನ್ನ ಬೆಳೆಸ್ಕೊಂಬಿಡಿ, ಅವ್ರ ಪಾಡಿಗೆ ಬಿಟ್ಬಿಡಿ ಅಂತ. ಇದು ಕಾಜಲ್ಗೆ ಸ್ವಲ್ಪವೂ ಸರಿ ಕಾಣೋದಿಲ್ಲ. ಒಂದಿನ ಕಾಜಲ್ ಸಹ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾರೆ. ಈಗ Yashoda ಳನ್ನ ಸಹ ಝೋನ್ 2ಗೆ ಕರ್ಕೊಂಡೋಗಿ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಪ್ರಜ್ಞೆ ಬಂದಿದ್ದ ನಂತರ Yashoda ಸುತ್ತಮುತ್ತ ಯಾರು ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಏನಿದೆ ಅಂತ ನೋಡೋಕೆ ಅಂತ ಟ್ರೀಟ್ಮೆಂಟ್ ರೂಮ್ ನಿಂದ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಗೌತಮ್ ಅಲ್ಲಿಗೆ ಬಂದ್ಬಿಡ್ತಾರೆ. Yashoda ಮತ್ತೆ ನಾಟಕ ಮಾಡಿ ಗೌತಮ್ ಮೇಲೆ ಬಿದ್ದು ಬಿಡ್ತಾರೆ, ನಂಗೆ ತಲೆ ಸುತ್ತಿದೆ ಅಂತ. ಹೀಗೆ ನಾಟಕ ಆಡ್ತಾ ಆಡ್ತಾ ಝೋನ್ 2 ನಲ್ಲಿರುವ ಒಂದು ರೂಮ್ ನ ಅಬ್ಸರ್ವ್ ಮಾಡ್ತಾರೆ. ಆ ರೂಮ್ ನ ಸಂಧಿಯಿಂದ ಫ್ರಿಜ್ ನಲ್ಲಿ ಬರುತ್ತಲ್ಲ ಫ್ರೋಸನ್ ಏರ್, ಆ ತರ ಏರ್ ಬರ್ತಿದೆ. ಸರಿ, ಈಗ ಯಶೋದಾಳಿಗೆ ಪ್ರಜ್ಞೆ ಬಂತು ಅಂತ ವಾಪಸ್ ಯಶೋದಾಳ ರೂಮ್ಗೆ ಕಳಿಸ್ತಾರೆ ಎಲ್ಲರೂ ಸೇರ್ಕೊಂಡು. ಈ ಕಡೆ ಪೊಲೀಸ್ ಕಮಿಷನರ್ ಮತ್ತೆ ಅವರ ಸಹಚರರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಕಮಿಷನರ್ಗೆ ಸಿಬಿಐ ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಬಂದಿದೆ. ಪ್ರಪಂಚದ ಪ್ರಖ್ಯಾತ 100, 104, 105 ಜನ ಮಾಡೆಲ್ಗಳು ಇಂಡಿಯಾಗೆ ಯಾವಾಗ್ಲೂ ಬರ್ತಿರ್ತಾರೆ. ಈ ಲಿಸ್ಟ್ ನಲ್ಲಿ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಸತ್ತ ಹಾಲಿವುಡ್ ಲೇಡಿ ಕೂಡ ಇದ್ರು. ಪ್ರತಿ ಸಲ ಬಂದಾಗ 3 ದಿನ ಇಂಡಿಯಾದಲ್ಲಿ ಇರ್ತಾರೆ, ಆಮೇಲೆ ವಾಪಸ್ ಹೋಗ್ತಾರೆ. ಇವ್ರು ಕರೆಕ್ಟ್ ಆಗಿ 180 ದಿನಗಳಿಗೆ ಒಮ್ಮೆ ಬರ್ತಾರೆ. ಸೊ ಪ್ರತಿ 180 ದಿನಗಳಿಗೆ ಇವರು ಬಂದಾಗ ನಾವ್ ಇವರನ್ನ ಗಮನಿಸಬಹುದು ಅಂತ ಡಿಸ್ಕಸ್ ಮಾಡ್ತಿರ್ತಾರೆ. ಸೊ ಈ ಲಿಸ್ಟ್ ನಲ್ಲಿ ಯಾವ್ದೋ ಒಂದು ಮಾಡೆಲ್ 180 ಜನದ ಮುಂಚೆ ಬಂದಿದ್ರು. ಈಗ ಅವರು ಮತ್ತೆ ಭಾರತಕ್ಕೆ ಬರುವ ಟೈಮ್ ಬಂದಿದೆ, ನಾವು ಅವರನ್ನ ಫಾಲೋ ಮಾಡಿದ್ರೆ ಅವ್ರು ಎಲ್ಲಿ ಹೋಗ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ನಾವು ಡಿಸೈಡ್ ಮಾಡಬಹುದು ಅಂತ ಡಿಸ್ಕಸ್ ಮಾಡ್ತಾರೆ. ಅಂಡ್ ಆ ಹುಡುಗಿಯನ್ನ ಏರ್ಪೋರ್ಟ್ ನಿಂದ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬಟ್ ಈ ಹುಡುಗಿಯನ್ನ ಪೊಲೀಸ್ನವರು ಫಾಲೋ ಮಾಡ್ತಾರೆ ಅನ್ನೋ ವಿಚಾರವನ್ನ ಹಲವಾರು ಜನ ಕಂಪನಿಗೆ ತಿಳಿಸ್ತಾರೆ. ಈಗ ಈ ಕಂಪನಿ ಕಡೆಯವರೆಲ್ಲ ಪೊಲೀಸ್ನವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಹುಡುಗಿಯನ್ನ ಫಾಲೋ ಮಾಡ್ತಿದ್ದ ಪೊಲೀಸ್ನವರ ದಾರಿ ತಪ್ಪಿಡುತ್ತೆ. ಅಂಡ್ ಒಂದಷ್ಟು ಗೂಂಡಾಗಳು ಬಂದು ಈ ಪೊಲೀಸ್ನವ್ರನ್ನೆಲ್ಲ ಎತ್ತಾಕೊಂಡು ಒಂದು ಗುಹೆಯ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಯಶೋದಾಗೆ ಈ ಈವಾದಲ್ಲಿ ಏನೋ ಎಡವಟ್ಟಾಗ್ತದೆ ಅನ್ನೋ ಅನುಮಾನ ಬಂದಿದೆ. ಇವರ ರೂಮ್ ನ ಹೊರಗಡೆ ಒಂದು ಪಾರಿವಾಳ ಇರುತ್ತೆ. ಆ ಪಾರಿವಾಳನ ಮುಟ್ಟೋಕೆ ಅಂತ Yashoda ಹೋಗ್ತಾರೆ. ಆಗ ಇವ್ರಿಗೆ ಅರಿವಾಗತ್ತೆ, ಈ ಪಾರಿವಾಳ ನಿಜವಾದ್ದಲ್ಲ, ಇದನ್ನ ಟಿವಿಯ ಮೂಲಕ ಪ್ರೊಜೆಕ್ಟ್ ಮಾಡಿರೋ ಪಾರಿವಾಳ ಅಂತ. ಸೊ ನಮ್ಮನ್ನೆಲ್ಲ ಒಂದ್ ಕಡೆ ಬಂಧನದಲ್ಲಿಟ್ಟಿದ್ದಾರೆ ಅನ್ನೋ ಸುದ್ದಿ ಯಶೋದಾಗೆ ಗೊತ್ತಾಗತ್ತೆ ಆಗ. Because ಆ ಟಿವಿಯನ್ನ ಹೊಡೆದಾಕ್ದಾಗ ಇವ್ರಿಗೆ ಅರಿವಾಗತ್ತೆ ತಮ್ಮ ಸುತ್ತ ಇರುವುದು ಗೋಡೆ ಅಂತ. ಅದಲ್ಲದೆ ಈಗ ಯಶೋದಾಳ ಫ್ರೆಂಡ್ ಲೀಲಾಲನ್ನ ಸಹ ಝೋನ್ 2ಗೆ ಕರ್ಕೊಂಡು ಹೋಗಿದ್ದಾರೆ ಮಧು ಕಡೆಯವರು. ಸೊ ಕಾಜಲ್ಗಾದ ಕತೆ ಲೀಲಾಗೂ ಆಗಬಾರ್ದು ಅಂತ ಝೋನ್ 2ಗೆ ಹೋಗೋದು ಅಂತ ನಮ್ಮ Yashoda ಡಿಸೈಡ್ ಮಾಡ್ತಾರೆ. ಈ ಮುಂಚೆ ತಲೆ ಸುತ್ತಿ ಡಾಕ್ಟರ್ ಮೇಲೆ ಬಿದ್ದಿರ್ತಾರಲ್ಲ Yashoda, ಆಗ ಡಾಕ್ಟರ್ದು ಎಂಟ್ರಿ ಕಾರ್ಡ್ ಅನ್ನ ಕದ್ಬಿಟ್ಟಿದ್ದಾರೆ Yashoda. ಆ ಎಂಟ್ರಿ ಕಾರ್ಡ್ ಅನ್ನ ಯೂಸ್ ಮಾಡ್ಕೊಂಡು ಝೋನ್ 2 ನ ಒಳಗಡೆ ಇರುವ ರೂಮ್ಗೆ ಹೋಗೋದು ಅಂತ ಡಿಸೈಡ್ ಮಾಡಿದ್ದಾರೆ Yashoda. ಝೋನ್ 2 ಒಳಗೆ ಹೋಗ್ತಾರೆ. ಇನ್ನೇನು ಎಲ್ಲ ರೂಮ್ಗಳ ಒಳಗೆ ಹೋಗ್ಬೇಕು. ಅಷ್ಟರಲ್ಲಿ ಆ ಐಫೋನ್ ಹುಡುಗಿ ಇದ್ದಾಳಲ್ಲ, ಅವಳು ಬಂದು ಯಶೋದಾಳನ್ನ ತಡಿತಾಳೆ, ಅಲ್ಲೆಲ್ಲ ಹೋಗ್ಬೇಡ ಅಂತ. ಬಟ್ Yashoda ಹೇಳ್ತಾಳೆ, ಲೀಲಾನ ಈ ಆಪರೇಷನ್ ಥಿಯೇಟರ್ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ, ನಾನು ಅದ್ರೊಳಗಡೆ ಹೋಗ್ಬೇಕು, ಏನಾಗ್ತದೆ ಅಂತ ನೋಡ್ಬೇಕು, ಅದರ್ವೈಸ್ ಕಾಜಲ್ಗಾದ ಗತಿಯ ಲೀಲಾಗೂ ಆಗ್ಬಿಡುತ್ತೆ ಅಂತ. ಆಗ ಐಫೋನ್ ಹುಡುಗಿ ಹೇಳ್ತಾಳೆ, ನೋ ನೋ ನೋ, ಅದ್ರೊಳಗಡೆ ನಿನ್ಗೇನು ಕಾಣಿಸೋದಿಲ್ಲ, ಇನ್ಫ್ರಾರೆಡ್ ಕನ್ನಡಕ ಹಾಕೊಂಡ್ರೆ ಮಾತ್ರ ಕಾಣಿಸೋದು ಅಂತ ಹೇಳ್ತಿರ್ತಾರೆ. ಇದೆಲ್ಲ ನಿನ್ಗೆ ಹೆಂಗ್ ಗೊತ್ತು ಅಂತ Yashoda ಕೇಳಿದಾಗ ಐಫೋನ್ ಹುಡುಗಿ ಹೇಳ್ತಾರೆ, ನಾನು ಇಲ್ಲೇನು ಪ್ರೆಗ್ನೆಂಟ್ ಆಗಿ ಬಂದಿಲ್ಲ, ನಾನು ಮಧು ಕಡೆಯವಳು, ಡೂಪ್ಲಿಕೇಟ್ ಪ್ರೆಗ್ನೆಂಟು, ನಿಮ್ ಮೇಲೆಲ್ಲ ಒಂದು ಕಣ್ಣಿಡೋಕೆ ಇಲ್ಲಿದ್ದೀನಿ ಅಂತ ಹೇಳಿ Yashoda ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಈ ಫೈಟ್ ಒಂದಷ್ಟೊತ್ತು ನಡೆಯುತ್ತೆ. ಕಷ್ಟ ಬಿದ್ದು Yashoda ಅವರು ಐಫೋನ್ ಹುಡುಗಿಯನ್ನ ಸಾಯಿಸ್ಬಿಡ್ತಾರೆ ಅಚಾನಕ್ ಆಗಿ. ನಂತರ ಅಲ್ಲಿಂದ ಲೀಲಾಳನ್ನ ಕರ್ಕೊಂಡೋಗಿರುವ ಆಪರೇಷನ್ ಥಿಯೇಟರ್ ಒಳಗಡೆ ಹೋಗ್ತಾರೆ. ಅಲ್ಲಿ ಲೀಲಾ ಇಲ್ಲ, ಬಟ್ ಬೆಡ್ ಮೇಲೆ ಎಷ್ಟೊಂದು ರಕ್ತ ಬಿದ್ದಿದೆ, ಏನೋ ಎಡ್ವರ್ಟ್ ಆಗಿದೆ ಅಂತ Yashoda ನೆಕ್ಸ್ಟ್ ಫ್ರಾಸ್ಟೆಡ್ ಏರ್ ಬರ್ತಿತ್ತಲ್ಲ ಆ ರೂಮ್ ನ ಒಳಗಡೆ ಎಂಟ್ರಿ ಆಗ್ತಾರೆ. ಅಲ್ಲಿ ನೋಡಿದ್ರೆ ಎಷ್ಟೊಂದು ಶವ ಪೆಟ್ಟಿಗೆಗಳಲ್ಲಿ ಎಷ್ಟೊಂದು ಶವಗಳಿದಾವೆ, ಎಲ್ಲಾ ಪ್ರೆಗ್ನೆಂಟ್ ಲೇಡಿಗಳ ಶವಗಳು. ಅಂಡ್ ಅವರ ಹೊಟ್ಟೆಯಲ್ಲಿ ಈಗ ಯಾವುದೇ ಮಗುಗಳಿಲ್ಲ. ಮಗುಗಳನ್ನೆಲ್ಲ ಕತ್ತರಿಸಿ ಹೊರಗಡೆ ಒಂದು ಡಬ್ಬದಲ್ಲಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ, ಅದೇ ಫ್ರೀಸರ್ ರೂಮ್ ನಲ್ಲಿ. ಇದನ್ನೆಲ್ಲ ನೋಡಿ ಯಶೋದಾಳಿಗೆ ಸಿಕ್ಕಾಪಟ್ಟೆ ಶಾಕ್ ಆಗತ್ತೆ. ಬಾಡಿಗೆ ತಾಯಿ ಅಂತ ಕರ್ಕೊಂಡು ಬಂದು ಅವರ ಹೊಟ್ಟೆಯನ್ನ ಕತ್ತರಿಸಿ ಮಗುವನ್ನ ಹೊರೆ ತೆಗೆದು ಯಾಕೆ ಫ್ರೀಸ್ ಮಾಡಿಟ್ಟಿದ್ದಾರೆ ಅಂತ ಕನ್ಫ್ಯೂಷನ್ ಆಗತ್ತೆ. ಬೇಸಿಕಲಿ ಮಗು 9 ತಿಂಗಳು ಬೆಳೆಯೋವರೆಗೂ ಬಿಡ್ತಿಲ್ಲ, ಇನ್ನು ಮುಂಚೆನೆ ಫೀಟಸ್ ಅನ್ನ ಕತ್ತರಿಸಿ ಭ್ರೂಣವನ್ನ ಕತ್ತರಿಸಿ ಹೊರಗೆ ತೆಗಿತಾ ಇದ್ದಾರೆ. ಅಷ್ಟರಲ್ಲಿ CCTV ನಲ್ಲಿ ಗಾರ್ಡು Yashoda ಇಲ್ಲೆಲ್ಲ ಹೋಗಿ ಏನೇನೋ ನೋಡ್ತಾವಳೆ ಅನ್ನೋ ವಿಚಾರವನ್ನ ನೋಡ್ಬಿಡ್ತಾನೆ. ಫ್ರೀಸರ್ ರೂಮ್ಗೆ ಬಂದು ಯಶೋದಾಳನ್ನ ಎತ್ತಾಕೊಂಡೋಗಿ ಕಟ್ಟಾಕ್ಬಿಡ್ತಾನೆ. ಅಂಡ್ ಯಶೋಧಾರ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ Yashoda ಕಟ್ಟಾಕಿರೋದ್ರಿಂದ ಬಿಡಿಸ್ಕೊಂಡ್ಬಿಟ್ಟು ಆ ಗಾರ್ಡ್ ಜೊತೆನೂ ಫೈಟ್ ಆಡ್ತಾವ್ರೆ. ಅಲ್ಲ, ಇವಮ್ಮ ಇಷ್ಟೊಂದ್ ಚೆನ್ನಾಗಿ ಹೆಂಗ್ ಫೈಟ್ ಆಡ್ತಿದೆ ಅಂತ ನೋಡ್ತಿರೋ ನಮಗೆಲ್ಲ ಕನ್ಫ್ಯೂಷನ್ ಆಗ್ತಿರತ್ತೆ. ಫೈಟ್ ಆಡ್ತಾ ಆಡ್ತಾ ಗಾರ್ಡನ್ನ ಸಾಯಿಸಿ ಅವನ ಜಾಕೆಟ್ ಅನ್ನ ಹಾಕೊಂಡು Yashoda ರೂಮ್ ನಿಂದ ಹೊರ ಬರ್ತಾರೆ. ನಂತರ ಮಧು ಜೊತೆ ಇವರ ಮುಖಾಮುಖಿ ಆಗತ್ತೆ. ಮಧುನ ಕತ್ತಿಗೆ ಚಾಕುವನ್ನ ಹಿಡಿದು ಏನಾಗ್ತಿದೆ ಇಲ್ಲಿ, ನಿಜವನ್ನ ಹೇಳು ಅಂತ ಆವಾಜ್ ಹಾಕ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಗೌತಮ್ ಅಲ್ಲಿಗೆ ಬರ್ತಾರೆ. ಬಂದು ಯಶೋದಾಗೆ ಹೇಳ್ತಾರೆ, Yashoda ಇನ್ನು ಏನ್ ವೇಟ್ ಮಾಡ್ತಿದ್ಯಾ, ಮಧುನ ಸಾಯಿಸ್ಬಿಡು, ನಾನು ನಿನ್ ತರನೇ ಇಲ್ಲಿ ಟ್ರ್ಯಾಪ್ ಆಗಿದ್ದೀನಿ, ಮಧು ಏನೇನೋ ತರ್ಲೆ ಕೆಲಸಗಳನ್ನ ಮಾಡ್ತಿದ್ದಾಳೆ ಈ ಏರಿಯಾದಲ್ಲಿ, ಅದನ್ನೆಲ್ಲ ನಿಲ್ಲಿಸ್ಬೇಕು ಅಂದ್ರೆ ಅವಳನ್ನ ಸಾಯಿಸ್ಬಿಡ್ಬೇಕು ಅಂತ ಹೇಳಿ ಪ್ರವೋಕ್ ಮಾಡ್ತಾನೆ ಯಶೋದಾಳನ್ನ. ಪ್ರವೋಕ್ ಮಾಡ್ತಾ ಮಾಡ್ತಾ ಹತ್ರ ಬಂದು ಯಶೋದಾಳ ಕೈನಲ್ಲಿರುವ ಚಾಕುವನ್ನ ಕಿತ್ಕೊಂಡು ಯಶೋದಾಳ ಕತ್ತಿಗೆ ಚಾಕುವನ್ನ ಹಿಡಿತಾನೆ. ಅಂದ್ರೆ ನಾಟಕ ಆಡ್ತಿದ್ದ ಅವಾಗ್ಲಿಂದ ಯಶೋದಾಳನ್ನ ಡಿಸ್ಟ್ರಾಕ್ಟ್ ಮಾಡ್ಲಿಕ್ಕೋಸ್ಕರ ಗೌತಮು. ನಂತರ ಯಶೋದಾಳನ್ನ ಕಟ್ ಹಾಕ್ಬಿಟ್ಟು ಇದೇನು ಎತ್ತ ಅನ್ನೋ ಸ್ಟೋರಿ ಹೇಳಕ್ಕೆ ಶುರು ಮಾಡ್ತಾರೆ. ಒಂದಾನೊಂದು ಕಾಲದಲ್ಲಿ ಮಿನಿಸ್ಟ್ರು ಒಂದು ಕಾಲೇಜ್ನ ಫಂಕ್ಷನ್ಗೆ ಹೋಗಿರ್ತಾರೆ. ಆ ಫಂಕ್ಷನ್ ಅಲ್ಲಿ ಒಂದು ಬ್ಯೂಟಿ ಚಾಂಪಿಯನ್ಶಿಪ್ ನಡೀತಿರುತ್ತೆ, ಫ್ಯಾಷನ್ ಶೋ ನಡೀತಾ ಇರುತ್ತೆ. ಭಾಷಣ ಮಾಡ್ತಾ ಮಿನಿಸ್ಟ್ರು ಹೇಳ್ತಾರೆ, ಬ್ಯೂಟಿ ಅಂದ್ರೆ ಮನಸ್ಸಿನಲ್ಲಿ ಇರಬೇಕು, ಬ್ಯೂಟಿ ಮುಖದಲ್ಲ ಅಂತ. ಆಗ ಅದೇ ಬ್ಯೂಟಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿರುವ ಮಧು ಬಂದ್ಬಿಟ್ಟು ಮಿನಿಸ್ಟರ್ಗೆ ಉತ್ತರವನ್ನ ಕೊಡ್ತಾರೆ. ಈ ಮಧು ಅಪ್ರತಿಮ ಸುಂದರಿ. ಅವ್ರು ಹೇಳ್ತಾರೆ, ನೀವ್ ಹೇಳ್ತಿರೋದೆಲ್ಲ ಟೊಳ್ಳಾಟ, ಬೂಟಾಟಿಕೆ, ಬ್ಯೂಟಿ ಅಂದ್ರೆ ಮುಖದಲ್ಲೂ ಇರಬೇಕು ಹೃದಯದಲ್ಲೂ ಇರಬೇಕು ಅಂತ. ಹೃದಯದಲ್ಲಿ ಇರಬೇಕು ಅಂತ ಏನ್ ಹೇಳಲ್ಲ, ಬರೀ ಮುಖದಲ್ಲಿ ಇರಬೇಕು ಅಂತ ಹೇಳ್ತಾಳೆ ಅನ್ಸುತ್ತೆ, ಮರ್ತೋಗ್ಬಿಟ್ಟಿದೀನಿ ನಾನು. ಅದೇ ಕಾಲೇಜ್ನಲ್ಲಿ ಗೌತಮ್ ಸಹ ಇರ್ತಾನೆ. ಅವನಿಗೆ ಮಧು ಕಂಡ್ರೆ ಸಿಕ್ಕಾಪಟ್ಟೆ ಲವ್. ಅಂಡ್ ಈ ಗೌತಮ್ ಸಿಕ್ಕಾಪಟ್ಟೆ ಜೀನಿಯಸ್, ಏನೇನೋ ರಿಸರ್ಚ್ ಗಳನ್ನ ಮಾಡ್ತಿರ್ತಾನೆ. ಹೋಗ್ಬಿಟ್ಟು ಮಧುಗೆ ಪ್ರಪೋಸ್ ಮಾಡ್ತಾನೆ, ನನ್ಗೆ ನೀನ್ ಇಷ್ಟ, ಲವ್ ಮಾಡೋಣ, ಮದ್ವೆ ಆಗೋಣ ಅಂತ. ಬಟ್ ಮಧು ಸಗಟಾಗಿ ತಿರಸ್ಕಾರ ಮಾಡ್ಬಿಡ್ತಾಳೆ. ಅವಳಿಗೆ ಲವ್ವಿಗಿಂತ ದುಡ್ಡು ಇಂಪಾರ್ಟೆಂಟು. ಇದಾದ್ಮೇಲೆ ಹೊರಗಡೆ ಮಿನಿಸ್ಟ್ರು ಮೀಟ್ ಆಗ್ತಾನೆ ಮಧುನ ಅಂಡ್ ಒಂದು ಆಫರ್ ಅನ್ನ ಕೊಡ್ತಾನೆ. ನೀನ್ ಅಪ್ರತಿಮ ಸುಂದರಿ, ಸಿಕ್ಕಾಪಟ್ಟೆ ಬುದ್ಧಿನೂ ಇದೆ, ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಈಗ ಒಂದ್ ಕೆಲಸ ಮಾಡೋಣ, ನಾನು ನೀನು ಮದ್ವೆ ಆಗ್ಬೇಡ, ನನ್ನ ದುಡ್ಡೆಲ್ಲ ನಿನಗ್ ಸಿಗತ್ತೆ, ನಿನ್ನ ಸೌಂದರ್ಯ ನನಗ್ ಸಿಗತ್ತೆ ಅಂತ. ಇವಳಿಗೆ ಮೊದ್ಲೇ ದುಡ್ಡನ್ನ ಆಸೆ, ಅದಕ್ಕೋಸ್ಕರ ಮಿನಿಸ್ಟರ್ಗೆ ಅಷ್ಟೊಂದು ವಯಸ್ಸಾಗಿದ್ರು ಸಹ ಒಪ್ಕೊಂಡ್ಬಿಡ್ತಾಳೆ ಮದ್ವೆ ಆಗ್ಲಿಕ್ಕೆ. ಮದ್ವೆ ಆದ್ಮೇಲೆ ಮಧು ಪ್ರೆಗ್ನೆಂಟ್ ಆಗ್ತಾಳೆ. ಆಗ ಅವಳಿಗೆ ಒಂದು ವಿಚಾರ ಗೊತ್ತಾಗತ್ತೆ, ಇವಳಿಗೆ ಒಂದು ರೇರ್ ಡಿಸೀಸ್ ಇದೆ ಅಂತ. ಈ ಕಾಯಿಲೆಯಿಂದ ಮಧು ಎಷ್ಟೊಂದು ಯಂಗ್ ಏಜ್ ನಲ್ಲೇ ಓಲ್ಡ್ ಲೇಡಿ ತರ ಕಾಣಿಸ್ಲಿಕ್ಕೆ ಶುರು ಮಾಡ್ತಾಳೆ. ಅಂದ್ರೆ ಚರ್ಮ ಎಲ್ಲ ಸುಕ್ಕಾಗ್ತಿದೆ, ಅಜ್ಜಿ ತರ ಕಾಣಿಸ್ತಾಳೆ ಇವಳು ಚಿಕ್ಕ ವಯಸ್ಸಿಗೆನೆ. ಇದರಿಂದ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ನನ್ನ ಬ್ಯೂಟಿ ನನ್ನಿಂದ ಹೋಗ್ಬಿಟ್ರೆ ನಾನು ಏನೇನು ಅಲ್ಲ ಅಂತ ಹೇಳಿ ಡಿಪ್ರೆಷನ್ಗೆ ಹೋಗಿ ಕೈನ ಕುಯ್ಕೊಂಡು ಸಾಯ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಬಟ್ ಹೆಂಗೋ ಹಾಸ್ಪಿಟಲ್ ನಲ್ಲಿ ಇವಳು ಬದುಕೊಂಡ್ಬಿಡ್ತಾಳೆ. ನಂತರ ಇವಳ ಅಜ್ಜಿ ಮುಖವನ್ನು ನೋಡಿದ ಮಿನಿಸ್ಟರ್ಗೆ ಇವಳನ್ನ ಕಂಡ್ರೆ ಅಸಹ್ಯ ಹುಟ್ಟು ಬಿಡುತ್ತೆ. ತನ್ನ ಸಹಚರರಿಗೆ ಹೇಳ್ತಾನೆ, ಇವಳನ್ನ ಮನೆಗೆ ಕರ್ಕೊಂಡು ಬರ್ಬೇಡಿ, ಇವ್ರ ಅಪ್ಪನ ಮನೆಗೆ ಕರ್ಕೊಂಡು ಹೋಗ್ಬಿಟ್ಬಿಡಿ ಅಂತ. ಬಟ್ ಅದೇ ಹಾಸ್ಪಿಟಲ್ಗೆ ಡಾಕ್ಟರ್ ಗೌತಮ್ ಅನ್ಬಿಟ್ಟು ಮಧುಗೆ ಹೇಳ್ತಾನೆ, ನಾನು ನಿನಗೆ ನಿನ್ನ ಸೌಂದರ್ಯವನ್ನ ವಾಪಸ್ ಕೊಡಿಸ್ತೀನಿ, because ನಾನು ಸಿಕ್ಕಾಪಟ್ಟೆ ಬ್ರಿಲಿಯಂಟು, ನನ್ನ ಹತ್ರ ಫಾರ್ಮುಲಾಗಳಿದಾವೆ, ಇದಕ್ಕೆ ಉತ್ತರವಾಗಿ ನೀನು ಲೈಫ್ ಲಾಂಗ್ ನನ್ನ ಜೊತೆನೇ ಇರಬೇಕು ಅಂತ ಕಂಡೀಷನ್ ಹಾಕ್ತಾನೆ. ಮಧು ಒಪ್ಕೊಳ್ತಾಳೆ ಸರಿ ಅಂತ. ಡಾಕ್ಟರ್ ಗೌತಮ್ ತನ್ನ ಲ್ಯಾಬ್ಗೆ ಕರ್ಕೊಂಡೋಗಿ ಮಧು ಮೇಲೆ ಏನೇನೋ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡಿ ಅವಳ ಸೌಂದರ್ಯವನ್ನ ವಾಪಸ್ ತರ್ತಾನೆ. ಅದಲ್ಲದೆ ಅವಳ ಸೌಂದರ್ಯ ಇನ್ನೂ ಚೆನ್ನಾಗಾಗ್ಬಿಡತ್ತೆ. ಈಗ ಗೌತಮ್ಗೆ ಖುಷಿ ಆಗತ್ತೆ, ಫೈನಲಿ ಮಧು ನನ್ನ ಜೊತೆ ಇರ್ತಾಳೆ ಅಂತ. ಬಟ್ ಈ ಬೇಕು ಫಿಣಿ ಮಧು ಕೈ ಕೊಟ್ಬಿಡ್ತಾಳೆ ಗೌತಮ್ಗೆ. ಮತ್ತೆ ನಿನ್ನ ಹತ್ರ ದುಡ್ಡಿಲ್ಲ, ನಾನು ಯಾಕೆ ನಿನ್ ಜೊತೆ ಇರ್ಲಿ, ನನ್ ಗಂಡ ಮಿನಿಸ್ಟರ್, ಅವನ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡೈತೆ ಅಂತ ಹೇಳಿ ಮಿನಿಸ್ಟರ್ನ ಅಲ್ಲಿ ಕರೆಸ್ಕೊಂಡು ಮಿನಿಸ್ಟರ್ ಜೊತೆ ಹೋಗೋಕೆ ಸಿದ್ಧ ಆಗ್ತಾಳೆ. ಮಿನಿಸ್ಟರ್ ಕಡೆ ಚೇಲಾಗಳೆಲ್ಲ ಗೌತಮ್ಗೆ ಹೊಡೆಯೋಕೆ ಬರ್ತಾರೆ. ಬಟ್ ಗೌತಮ್ ಅವ್ರಿಗೆಲ್ಲ ಹೊಡೆದು ಬಿಟ್ಟು ವಾಪಸ್ ಮಧುಗೆ ಹೇಳ್ತಾನೆ, ನೀನ್ ನನ್ಗೆ ಕೈ ಕೊಡಕ್ ಬರ್ತೀಯಲ್ಲ, ನಾನು ಇಷ್ಟು ಬ್ರಿಲಿಯಂಟು, ನಿನ್ಗೆ ಯಾಮರ್ ಬಿಡ್ತೀನ, ಇಲ್ಲಿ ಕೇಳು, ನೀನ್ ಬ್ಯೂಟಿ 6 ತಿಂಗಳು ಮಾತ್ರ ಇರುತ್ತೆ, 6 ತಿಂಗಳಾದ್ಮೇಲೆ ಮತ್ತೆ ನಾನು ಟ್ರೀಟ್ಮೆಂಟ್ ಕೊಡ್ಬೇಕು, ಅವಾಗ್ಲೇ ನೀನು ಬ್ಯೂಟಿಯನ್ನ ರಿಟೈನ್ ಮಾಡ್ಕೊಳ್ಳಿಕ್ಕಾಗೋದು, ಇಲ್ಲಾಂದ್ರೆ ಮತ್ತೆ ಅಜ್ಜಿ ಆಗ್ತೀಯಾ ಅಂತ ಹೇಳ್ತಾನೆ. ಅದ್ರ ಜೊತೆಗೆ ನಾನು ಈ ಟ್ರೀಟ್ಮೆಂಟ್ ಅನ್ನ ಮಾರ್ಕೆಟ್ ನಲ್ಲಿ ಮಾರಿದ್ರೆ ಎಷ್ಟೊಂದು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಬೋದು, ಅದನ್ನ ಬಿಟ್ಬಿಟ್ಟು ನಾನು ನಿನಗೆ ಬ್ಯೂಟಿ ತರ್ಲಿಕ್ಕೆ ಅಂತ ನಿನ್ ಮೇಲೆ ಟ್ರೀಟ್ಮೆಂಟ್ ಕೊಟ್ರೆ ನಂಗೆ ಕೈ ಕೊಡ್ತೀಯ ಕಳ್ಳಿ ಅಂತ ಬೈತಾನೆ. ಅಷ್ಟರಲ್ಲಿ ಅಲ್ಲೇ ಇದ್ದ ಮಿನಿಸ್ಟರ್ಗೆ ಹೊಸ ಐಡಿಯಾ ಬರುತ್ತೆ. ಅವ ಹೇಳ್ತಾನೆ, ನೋಡಪ್ಪ ಗೌತಮು, ನಿನಗ್ ಬೇಕಾಗಿರೋದು ಮಧು, ಮಧುಗ್ ಬೇಕಾಗಿರೋದು ದುಡ್ಡು, ನನಗ್ ಬೇಕಾಗಿರೋದು ದುಡ್ಡನೆ. ನೀನ್ ಏನು ಮಾಡ್ತೀಯ ಅಂದ್ರೆ ಆ ಮಧುನ ನಿನ್ ಜೊತೆಗೆ ಇಟ್ಕೋ, ನಾನು ನೀನು ಮಧು 3 ಜನನು ಸೇರ್ಕೊಂಡು ಒಂದು ಕಂಪ್ನಿಯನ್ನ ಓಪನ್ ಮಾಡೋಣ, ಆ ಕಂಪನಿಯ ಮುಖಾಂತರ ನಿನ್ನ ಟ್ರೀಟ್ಮೆಂಟ್ ಅನ್ನ ಜನಗಳಿಗೆ ಮಾರೋಣ, ಸಿಕ್ಕಾಪಟ್ಟೆ ದುಡ್ಡು ಮಾಡೋಣ ಅಂತ ಪ್ಲಾನ್ ಹಾಕೊಡ್ತಾನೆ. ಈ ಪ್ಲಾನ್ಗೆ ಮೂವರು ಒಪ್ಕೊಂಡು ಈ ಕಂಪನಿಯನ್ನ ಶುರು ಮಾಡ್ತಾರೆ. ಇದಾದ್ಮೇಲೆ ಯಶೋದಾಳನ್ನ ಕಟ್ಟಾಕ್ಬಿಟ್ಟು ಗೌತಮ್ ಅಂಡ್ ಮಧು ಇಬ್ರು ಒಂದಷ್ಟು ಹೊಸ ಇನ್ವೆಸ್ಟರ್ಸ್ ಗಳಿಗೆ ತನ್ನ ಪ್ರಾಡಕ್ಟ್ ಅನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ನೋಡಿ, ನಮ್ಮ ಪ್ರಾಡಕ್ಟ್ ಸಿಕ್ಕಾಪಟ್ಟೆ ಬ್ಯೂಟಿಯನ್ನ ತಂದ್ಕೊಡುತ್ತೆ, ಪ್ರಪಂಚದ ಎಷ್ಟೋ ಜನ ಮಾಡೆಲ್ಗಳು ಇದನ್ನ ಯೂಸ್ ಮಾಡಿದ್ದಾರೆ, ನೀವು ಸಹ ನಮ್ಮ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ದುಡ್ಡು ಮಾಡಿ ಅಂತ ಪ್ರಪೋಸಲ್ ಅನ್ನ ತಗೊಂಡೋಗಿ ಅವರ ಮುಂದೆ ಇಡ್ತಾರೆ. ಅವರೆಲ್ಲ ಹೇಳ್ತಾರೆ, ಅಲ್ಲಮ್ಮ ನಿಂದು ಟ್ರೀಟ್ಮೆಂಟ್ ಅನ್ನ ತಗೊಂಡು ಮೂವಿ ಸ್ಟಾರ್ಟಿಂಗ್ ನಲ್ಲಿ ಸತ್ತೋದ್ಲಲ್ಲ ಹಾಲಿವುಡ್ ಲೇಡಿ, ಅವಳು ಯಾಕೆ ಸತ್ತೋದ್ಲು, ನಿಂದು ಟ್ರೀಟ್ಮೆಂಟ್ ಎಲ್ಲ ಡೇಂಜರ್ ಇರ್ಬೋದು ಅಂತ. ಆಗ ಮಧು ಹೇಳ್ತಾರೆ, ನೋ ನೋ ನೋ, ನಮ್ಮ ಟ್ರೀಟ್ಮೆಂಟ್ ಅನ್ನ ತಗೊಂಡ ನಂತರ ಬೇರೆ ಯಾವ್ದು ಪ್ರಾಡಕ್ಟ್ ಗಳನ್ನ ನೀವು ತಗೊಳ್ಬಾರ್ದು ಫಾರ್ 48 ಅವರ್ಸ್. ಆದ್ರೆ ಆ ಅಮ್ಮ ಡ್ರಗ್ಸ್ ತಗೊಂಡ್ಬಿಟ್ಟಿತ್ತು, ಅದಕ್ಕೆ ಸತ್ತೋಯ್ತು ಅಂತ. ಅದರ ಜೊತೆಗೆ ಈ ಪ್ರಾಡಕ್ಟ್ ನಲ್ಲಿ ಏನೇನು ಇಂಗ್ರೀಡಿಯಂಟ್ ಇದೆ, ಏನೇನು ಐಟಮ್ಗಳಿದಾವೆ ಅದನ್ನು ಹೇಳಿ ಅಂತ ಇನ್ವೆಸ್ಟರ್ಸ್ಗಳು ಕೇಳ್ತಾರೆ. ಆಗ ಮಧು ಹೇಳ್ತಾಳೆ, ನಮ್ಮ ಪ್ರಾಡಕ್ಟ್ ನಲ್ಲಿ ಭ್ರೂಣಗಳ ಪ್ಲಾಸ್ಮಾ ಇದೆ, ಆ ಪ್ಲಾಸ್ಮಾ ಮೇಲೆ ಒಂಚೂರು ಸೂರ್ಯಕಿರಣಗಳು ಬಿದ್ದಿರೋದಿಲ್ಲ, ಅದರಿಂದ ಅದು ಸಿಕ್ಕಾಪಟ್ಟೆ ಪ್ಯೂರು, ಅದನ್ನ ನಾವು ಪ್ರೋಸೆಸ್ ಮಾಡಿ ಒಂದಷ್ಟು ಕೆಮಿಕಲ್ಗಳನ್ನ ತಯಾರು ಮಾಡಿದೀವಿ, ಅದರಿಂದ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾಳೆ.
ಇದಕ್ಕೆ ಎಷ್ಟೊಂದ್ ಜನ ಬಾಡಿಗೆ ತಾಯಿಂದರಿಗೆ ದುಡ್ಡು ಕೊಟ್ಬಿಟ್ಟು ಇಲ್ಲಿಗೆ ಕರೆ ತಂದು ಫೀಟಸ್ ಗಳನ್ನ ಬೆಳೆಸಿ ಅದನ್ನ ಕಟ್ ಮಾಡ್ಕೊಂಡು ಸ್ಟೋರ್ ಮಾಡಿದೀವಿ. ಆ ಲೇಡಿಗಳನ್ನೆಲ್ಲ ನಾವು ಸಾಯಿಸ್ಬಿಡ್ತೀವಿ, ಸೊ that ನಮ್ಮ ಕಂಪನಿಯ ಬಗ್ಗೆ ಯಾರಿಗೂ ಮಾಹಿತಿ ಹೋಗಬಾರ್ದು ಅಂತ. ಶುರುನಲ್ಲಿ ಯಾರೋ ಇಂಡಸ್ಟ್ರಿಯಲಿಸ್ಟು ಅವನ ಗರ್ಲ್ ಫ್ರೆಂಡ್ ಆಕ್ಸಿಡೆಂಟ್ ಆಗಿತ್ತಲ್ಲ, ಆ ಗರ್ಲ್ ಫ್ರೆಂಡು ಜರ್ನಲಿಸ್ಟು ಈ ಕಂಪನಿಯ ಬಗ್ಗೆ ರಿಸರ್ಚ್ ಮಾಡ್ತಿದ್ಲು. ಇವರ ಬಂಡವಾಳ ಹೊರಗೆ ಬಂದ್ಬಿಡುತ್ತೆ ಅಂತ ಅವರನ್ನು ಸಾಯಿಸ್ಬಿಟ್ಲು ಈ ಮಧು ಅಂಡ್ ಗ್ಯಾಂಗ್ ಕಡೆಯವರು. ಈಗ ಮಧು ಈ ವಿಚಾರವನ್ನೆಲ್ಲ ಇನ್ವೆಸ್ಟರ್ಗಳಿಗೆ ಎಕ್ಸ್ಪ್ಲೈನ್ ಮಾಡ್ತಾಳೆ. ಆ ಕಡೆ ಯಶೋದಾಳನ್ನ ಕೂಡ ಹಾಕಿದ್ರಲ್ಲ, ಆ ಪ್ಲೇಸ್ ನಿಂದ ಯಶೋದ ಎಸ್ಕೇಪ್ ಆಗ್ಬಿಟ್ಟವಳೆ. ಅಲ್ಲ, ಇಷ್ಟ ಚೆನ್ನಾಗಿ ಎಸ್ಕೇಪ್ ಆಯ್ತದಲ್ಲ, ಈ ಅಮ್ಮಂಗೆ ಇಷ್ಟೊಂದು ಟ್ಯಾಲೆಂಟ್ ಎಲ್ಲಿಂದ ಬಂತು ಅಂತ ನಮಗೆ ಡೌಟು. ಈ ಕಡೆ ವಾಸುದೇವ್ ಮತ್ತೆ ಅವರ ಪೊಲೀಸ್ ಸಹಚರನ್ನೆಲ್ಲ ಎತ್ತಾಕೊಂಡು ಗುಹೆ ಒಳಗಡೆ ಕೂಡ ಹಾಕಿದ್ರಲ್ಲ, ಅಲ್ಲಿ ವಾಸುದೇವ್ ಕೂತ್ಕೊಂಡೆ ಕೇಸನ್ನ ಸಾಲ್ವ್ ಮಾಡ್ಬಿಟ್ಟಿದ್ದಾರೆ. ಆ ಮಾಡ್ಲು ಇಟ್ಲಿಯಿಂದ ಬಂದಿಲ್ಲ ನಮ್ಮನ್ನ ಟ್ರ್ಯಾಪ್ ಮಾಡೋಕೆ ಅಂತಲೇ ಅವಳು ಏರ್ಪೋರ್ಟ್ ನಿಂದ ಬಂದ್ಲು, ನಾವು ಅವಳ ಹಿಂದೆ ಬಂದ್ಬಿಟ್ಟು ಸಿಕ್ಕಾಕೊಂಡ್ವಿ. ಹಾಗೇನೆ ಈ ವಿಚಾರವನ್ನೆಲ್ಲ ನಮ್ಮನ್ನೆಲ್ಲ ಟ್ರ್ಯಾಪ್ ಮಾಡೋಕೆ ಯಾರೋ ಪೊಲೀಸ್ನವರ ಕೈವಾಡ ಸಹ ಇದೆ. ಯಾವ ಪೊಲೀಸು? ಕಮಿಷನರ್ ಇದ್ದಾನಲ್ಲ ನಮ್ಮ ಕಮಿಷನರು, ಅವನೇ ಈ ತರಲೆ ಕೆಲಸಗಳನ್ನೆಲ್ಲ ಮಾಡಿಸ್ಯಾನೆ. ಅವನು ಇನ್ವೆಸ್ಟಿಗೇಷನ್ಗೋಸ್ಕರನೇ ಸ್ಪೆಷಲ್ ಆಗಿ ಅಪಾಯಿಂಟ್ ಆದ ಸೆಂಟ್ರಲ್ ಮಿನಿಸ್ಟರ್ ಜೊತೆ ಸೇರ್ಕೊಂಡು ಈ ಕೆಲಸಗಳನ್ನ ಮಾಡಿಸಿದಾನೆ ಅಂತ ವಾಸುದೇವ್ ಕೇಸನ್ನ ಸಾಲ್ವ್ ಮಾಡ್ತಾರೆ. ಅಷ್ಟರಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಕಡೆ ಕಮಿಷನರು, ಅದೇ ಆ ಕಮಿಷನರ್ ಅಲ್ಲಿಗೆ ಬರ್ತಾನೆ. ಬಂದು ಎಲ್ಲ ಪೊಲೀಸ್ಗಳನ್ನ ಕೂಡ ಹಾಕ್ಬಿಟ್ಟಿದೀನಿ, ಅವ್ರನ್ನೆಲ್ಲ ಸಾಯಿಸ್ಬಿಡ್ತೀನಿ ಅಂತ ವಿಡಿಯೋ ಕಾಲ್ ಮಾಡ್ಬಿಟ್ಟು ಡಾಕ್ಟರ್ ಗೌತಮ್ ಮತ್ತೆ ಮಧುಗೆ ಹೇಳ್ತಿರ್ತಾನೆ. ಈ ಕಡೆ ಈ ವಿಡಿಯೋ ಕಾಲ್ಗೆ ಮುಂಚೆ ಎಸ್ಕೇಪ್ ಆಗಿರುವ ಯಶೋದಾಳನ್ನ ಡಾಕ್ಟರ್ ಗೌತಮ್ ಹೋಗಿ ಮತ್ತೆ ಎತ್ತಾಕೊಂಡು ಬಂದ್ಬಿಟ್ಟು ತನ್ನ ರೂಮ್ ನಲ್ಲಿ ಕೂಡ ಹಾಕೊಂಡಿರ್ತಾನೆ. ಇದೇ ರೂಮ್ಗೆ ಪೊಲೀಸ್ ಕಮಿಷನರ್ ವಿಡಿಯೋ ಕಾಲ್ ಮಾಡೋನೆ. ಅಷ್ಟರಲ್ಲಿ ವಿಡಿಯೋ ಕಾಲ್ ನಲ್ಲಿರುವ ಕಮಿಷನರ್ಗೆ ಡಾಕ್ಟರ್ ಗೌತಮ್ ತಲೆ ಮೇಲೂ ಒಂದು ಗನ್ ಇರೋದು ಕಾಣಿಸುತ್ತೆ. ಈ ಗನ್ ಯಾರ್ದು? ಯಶೋಧ ಇಟ್ಟಿರೋದು. ಇವಮ್ಮ ಸೆಕ್ಯೂರಿಟಿ ಗಾರ್ಡ್ದು ಜಾಕೆಟ್ ಅನ್ನ ಹಾಕೊಂಡ ನಂತರ ಅವನ ಗನ್ನ ಸಹ ತಗೊಂಡು ತನ್ನ ಬಳಿ ಇಟ್ಕೊಂಡಿರ್ತಾರೆ. ಈಗ ವಿಡಿಯೋ ಕಾಲ್ ನಲ್ಲಿ ಯಶೋದಾಳ ಮುಖವನ್ನ ವಾಸುದೇವ್ ಅಂಡ್ ಪೊಲೀಸ್ನವರು ಸಹ ನೋಡ್ತಾರೆ. ಅವರಿಗೆ ದೊಡ್ಡ ರಿಲೀಫ್ ಆಗತ್ತೆ. ನಂತರ ನಮ್ಗೆ ಯಶೋದಾಳ ಬ್ಯಾಕ್ ಗ್ರೌಂಡ್ ಸ್ಟೋರಿ ಗೊತ್ತಾಗತ್ತೆ. ಯಶೋಧ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಹುಡುಗಿ, ಪೊಲೀಸ್ ಆಗಬೇಕು ಅನ್ನೋದು ಅವರ ಆಸೆ. ಫುಲ್ಲು ಟ್ರೈನಿಂಗ್ ತಗೊಳ್ತಾರೆ ಪೊಲೀಸ್ ಆಗೋಕೆ ಅಂತ. ಇನ್ನೇನ್ ಅವರ ಅಪಾಯಿಂಟ್ಮೆಂಟ್ ಆಗಬೇಕು, ಜಾಯ್ನಿಂಗ್ ಲೆಟರ್ಗೋಸ್ಕರ ಕಮಿಷನರ್ದು ಸೈನ್ ಆಗಬೇಕು. ಕಮಿಷನರ್ ಹತ್ರ ಹೋಗಿರ್ತಾರೆ. ಆ ಪೊಲೀಸ್ ಹೇಳ್ತಾರೆ, ನಿಂದು ಅಪಾಯಿಂಟ್ಮೆಂಟ್ ಆಗಬೇಕು ಅಂದ್ರೆ ಎರಡು ದಾರಿ ಇದೆ. ಒಂದು, ನೀನ್ ನನ್ಗೆ 20 ಲಕ್ಷ ಲಂಚ ಕೊಡಬೇಕು, ಅಥವಾ ನನ್ನ ಜೊತೆ ಒಂದು ದಿನವನ್ನ ಸ್ಪೆಂಡ್ ಮಾಡಬೇಕು ಅಂತ. ಎರಡು ವಿಚಾರಗಳನ್ನ ಒಪ್ಪೋದಿಲ್ಲ ಯಶೋಧ, ವಾಪಸ್ ಮನೆಗೆ ಬರ್ತಾರೆ. ಬೈ the way, ಯಶೋದಾಳಿಗೆ police training ಅನ್ನ ಕೊಟ್ಟಿದ್ಯಾರು? ವಾಸುದೇವ್. ಈಗ 20 ಲಕ್ಷ ಬೇಕು ನಮ್ಮ ಅಕ್ಕ ಪೊಲೀಸ್ ಆಗೋಕೆ ಅನ್ನೋ ವಿಚಾರ ಯಶೋದಾಳ ತಂಗಿಗೆ ಗೊತ್ತಾಗತ್ತೆ. ಸೊ ಬಾಡಿಗೆ ತಾಯಿ ಆದ್ರೆ ದುಡ್ಡು ಕೊಡ್ತಾರೆ, ಆ ದುಡ್ಡಿನಿಂದ ನಮ್ಮ ಅಕ್ಕನ ಪೊಲೀಸ್ ಮಾಡೋದು ಅಂತ ತಂಗಿ ಡಿಸೈಡ್ ಮಾಡ್ತಾಳೆ. 20 ಲಕ್ಷ ತಗೊಂಡು ಮನೆಯಲ್ಲಿ ಇಟ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾಳೆ. ಅವಳ ಸುದ್ದಿನೇ ಕಾಣ್ತಿರೋದಿಲ್ಲ ಅವತ್ತಿನಿಂದ. ಯಶೋಧ ತನ್ನ ತಂಗಿಯನ್ನ ಹುಡುಕೋಕೆ ಶುರು ಮಾಡ್ತಾಳೆ. ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಗೊತ್ತಾಗತ್ತೆ ಈ ಈವಾ ಕಂಪನಿಯ ಬಗ್ಗೆ, ಇವರು ಎಷ್ಟೊಂದ್ ಜನ ಹೆಣ್ಣು ಮಕ್ಕಳನ್ನ ದುಡ್ಡು ಕೊಟ್ಬಿಟ್ಟು ಪ್ರೆಗ್ನೆಂಟ್ ಮಾಡಿಸಿದ್ದಾರೆ ಅನ್ನೋ ವಿಚಾರ.
ವಿಚಾರನೂ ಗೊತ್ತಾಗತ್ತೆ. ಫೈನಲಿ Yashoda ಡಿಸೈಡ್ ಮಾಡ್ತಾರೆ, ಈ ಕಂಪನಿಯ ಬಂಡವಾಳವನ್ನು ಬಯಲು ಮಾಡಬೇಕು ಅಂದ್ರೆ ನಾನೇ ಅಂಡರ್ ಕವರ್ ಏಜೆಂಟ್ ಆಗಿ ಪ್ರೆಗ್ನೆಂಟ್ ಆಗ್ಬಿಟ್ಟು ಈ ಕಂಪನಿಯ ಒಳಗೆ ಹೋಗಬೇಕು ಅಂತ. ಒಳಗಡೆ ಹೋಗಿ ಪ್ರತಿಯೊಂದು ವಿಚಾರವನ್ನ ಗಮನಿಸ್ತಾ ಎಲ್ಲೆಲ್ಲಿ CCTV camera ಇದೆ, ಎಲ್ಲೆಲ್ಲಿ ಬ್ಲೈಂಡ್ ಸ್ಪಾಟ್ ಇದೆ, ಎಲ್ಲೆಲ್ಲಿ ಯಾವ್ಯಾವ ರೂಮ್ ಇದೆ ಅನ್ನೋದನ್ನೆಲ್ಲ ಲೆಕ್ಕಾಚಾರವನ್ನು ಹಾಕಿ ಆ ಕಂಪನಿಯ ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಇವತ್ತು ಗೌತಮ್ನ ತಲೆಗೆ ಗನ್ ಹಿಡ್ಕೊಂಡು ನಿಂತಿದ್ದಾರೆ. ಇದರ ಜೊತೆಗೆ ಈವಾ ಕಂಪನಿಯಲ್ಲಿರುವ ತನ್ನ ತಂಗಿಯನ್ನು ಹುಡುಕಬೇಕು ಅನ್ನೋದು ಯಶೋಧಾರ ಉದ್ದೇಶ. ಅಷ್ಟರಲ್ಲಿ ಈವಾ ಕಂಪನಿಯಲ್ಲಿ ಒಂದು ಸಿಗ್ನಲ್ ಬರುತ್ತೆ, ಮತ್ತೊಬ್ಬ ಪ್ರೆಗ್ನೆಂಟ್ ಲೇಡಿಯ ಹೊಟ್ಟೆ ನೋವು ಬಂದಿದೆ, ಎಮರ್ಜೆನ್ಸಿ ಆಪರೇಷನ್ ಮಾಡಬೇಕು ಅಂತ. ಈಗ ಡಾಕ್ಟರ್ ಗೌತಮ ಆಪರೇಷನ್ ಅನ್ನ ಮಾಡಬೇಕಾಗಿದೆ. ಗೌತಮ್ನ ಅಲ್ಲಿಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಆ ಲೇಡಿ, ಪ್ರೆಗ್ನೆಂಟ್ ಲೇಡಿ ಸತ್ತೋಗ್ಬಿಡ್ತಾಳೆ ಅಂತ ಹೇಳಿ Yashoda ಏನ್ ಮಾಡ್ತಾಳೆ, ಗೌತಮ್ನ ಆ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಗೌತಮ್ ತನ್ನ ಕೈನಲ್ಲಿರುವ ಸ್ಮಾರ್ಟ್ ವಾಚ್ ನಿಂದ ಒಂದು ಸಿಗ್ನಲ್ ಅನ್ನ ಕಳಿಸ್ತಾನೆ ತನ್ನ ಚೇಲಾಗಳಿಗೆ. ಈಗ ಈ ಚೇಲಾಗಳು ಆ ಕಡೆ ಪೊಲೀಸ್ನವರನ್ನ ಅಟ್ಯಾಕ್ ಮಾಡ್ತಾರೆ, ಈ ಕಡೆ ಯಶೋದಾಳ ಮೇಲೂ ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಪೊಲೀಸ್ನವರು ಚೇಲಾಗಳಿಗೆಲ್ಲ ಹೊಡೆದು ಹಾಗೆ ಕಮಿಷನರ್ ಅನ್ನು ಸಾಯಿಸ್ಬಿಟ್ಟು ಝೋನ್ 2 ಕಡೆ ಅಂದ್ರೆ ಈವಾ ಕಂಪನಿಯ ಕಡೆ ಬರ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಈವಾ ಕಂಪನಿಯ ಚೇಲಾಗಳು Yashoda ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರೆ. Yashoda ಎಲ್ಲರ ಜೊತೆ ಫೈಟ್ ಆಡ್ತಾರೆ. ಗೌತಮ್ ಸಹ ಯಶೋದಾಳ ಮೇಲೆ ಅಟ್ಯಾಕ್ ಮಾಡ್ತಾನೆ, ಬೇಕಂತಲೇ ಅವಳ ಹೊಟ್ಟೆಗೆ ಹೊಡಿತಾನೆ. ಯಶೋದಾಳ ಹೊಟ್ಟೆಯಲ್ಲಿರುವ ಮಗು ಸತ್ತೋಗ್ಬಿಡುತ್ತೆ. ಗೌತಮ್ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಆದ್ರೂ Yashoda ಫೈಟ್ ಆಡೋದನ್ನ ನಿಲ್ಸೋದೇ ಇಲ್ಲ. ಫೈನಲಿ ಎಲ್ಲಾ ಪ್ರೆಗ್ನೆಂಟ್ ಲೇಡಿಗಳನ್ನ ಈ ಫೆಸಿಲಿಟಿಯಿಂದ ಹೊರಗೆ ಕಳಿಸೋದು ಅಂತ ಡಿಸೈಡ್ ಮಾಡ್ತಾರೆ Yashoda. ಕಡೆಗೆ ಎಲ್ಲರೂ ಸೇರ್ಕೊಂಡು ಮಧು ಇರೋ ಜಾಗಕ್ಕೆ ಹೋಗ್ತಾರೆ. ಆ ಮಧು ಹೆಲಿಕಾಪ್ಟರ್ ಅಲ್ಲಿ ಎಸ್ಕೇಪ್ ಆಗ್ಲಿಕ್ಕೆ ಅಂತ ಓಡೋಗ್ತಿರ್ತಾಳೆ. Yashoda ಹೆಲಿಕಾಪ್ಟರ್ ರೆಕ್ಕೆಯನ್ನ ಶೂಟ್ ಮಾಡಿ ಹೆಲಿಕಾಪ್ಟರ್ ಹಾರದಿಲ್ದಂಗ್ ಮಾಡ್ಬಿಡ್ತಾರೆ. ಈ ನಡುವೆ ನಮ್ಗೆ ಮತ್ತೊಂದು ವಿಚಾರ ಗೊತ್ತಾಗತ್ತೆ. ಈ ಮಧು 5 ತಿಂಗಳ ಪ್ರೆಗ್ನೆಂಟ್ ಆಗಿದ್ದಾಗ ಡಾಕ್ಟರ್ ಗೌತಮ್ ಮಧುನ ಹೊಟ್ಟೆಯಲ್ಲಿರುವ ಭ್ರೂಣವನ್ನ ಕೇಳಿರ್ತಾನೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ. ಒಂಚೂರು ಹಿಂದೆ ಮುಂದೆ ನೋಡ್ದೆ ಮಧು ತನ್ನ ಹೊಟ್ಟೆಯಲ್ಲಿರುವ ಭ್ರೂಣವನ್ನ ಕೊಟ್ಬಿಡ್ತಾಳೆ ಗೌತಮ್ಗೆ. ಹಾಗೆ ಎಷ್ಟೊಂದ್ ಜನ ಪ್ರೆಗ್ನೆಂಟ್ಗಳ ಹೊಟ್ಟೆಯಲ್ಲಿರುವ ಮಗುವನ್ನು ಹೊರ ತೆಗೆದಿರುವ ವಿಚಾರ ಅಲ್ಲಿರುವ ಮತ್ತಷ್ಟು ಸರೋಗೇಟ್ ಮದರ್ಗಳಿಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಕೋಪ ಬರುತ್ತೆ. ಎಲ್ಲರೂ ಸೇರ್ಕೊಂಡು ಮಧುನ ಮೇಲಿನಿಂದ ಬೆಟ್ಟದ ತುದಿಯಿಂದ ಕೆಳಗೆ ಬೀಳುವಂತೆ ಮಾಡ್ಬಿಡ್ತಾರೆ. ಕೆಳಗೆ ಬಿದ್ದು ಮಧು ಸತ್ತೋಗ್ತಾಳೆ. ಆ ಕಡೆ ಈ ಫೆಸಿಲಿಟಿಯಿಂದ ಎಸ್ಕೇಪ್ ಆಗ್ತಿದ್ದ ಗೌತಮ್ನ ಯಶೋದಾಳನ್ನು ರಕ್ಷಣೆ ಮಾಡ್ಲಿಕ್ಕೆ ಬಂದ ಪೊಲೀಸ್ನವರು ಹಿಡ್ಕೊಳ್ತಾರೆ. ಅಷ್ಟರಲ್ಲಿ ಹೊಟ್ಟೆ ನೋವಿನಿಂದ ನರಳುತ್ತಿರುವ ಹುಡುಗಿ ಬೇರೆ ಯಾರು ಅಲ್ಲ, ಯಶೋದಾಳ ತಂಗಿ ಅನ್ನೋ ವಿಚಾರ ಗೊತ್ತಾಗತ್ತೆ. ಎಲ್ಲರೂ ಸೇರ್ಕೊಂಡು ಯಶೋದಾಳ ಮಗುವಿನ ಡೆಲಿವರಿಯನ್ನ ಮಾಡ್ತಾರೆ. ಫೈನಲಿ ಆ ಮಿನಿಸ್ಟ್ರನ್ ಸಹ ಅರೆಸ್ಟ್ ಮಾಡ್ಲಾಗತ್ತೆ, ಏನೇನೋ ಅಕ್ರಮಗಳನ್ನ ಮಾಡಿರೋದ್ರಿಂದ. ಈಗ ನಮ್ಗೆ ಗೊತ್ತಾಗಿದ್ದೇನು, ಅವಳು ಮಧು ಇದ್ಲಲ್ಲ, ಮಧು ತನ್ನ ಬ್ಯೂಟಿಗೋಸ್ಕರ ತನ್ನ ಸ್ವಂತ ಮಗುವನ್ನ ಸಾಯಿಸ್ಬಿಟ್ಟು ಮುಖಕ್ಕೆ ಬಣ್ಣವನ್ನು ಮೆತ್ಕೊಂಡಿದ್ಲು ಅಂತ, ಬಣ್ಣ ಅಂದ್ರೆ ಟ್ರೀಟ್ಮೆಂಟ್ ಅನ್ನ ಮೆತ್ಕೊಂಡಿದ್ಲು ಅಂತ. ಅದಕ್ಕೋಸ್ಕರ ಅವಳನ್ನ ತಡೆಯೋಕೆ ಇಷ್ಟೆಲ್ಲ ಕಷ್ಟಗಳನ್ನ ಪಡಬೇಕಾಯ್ತು Yashoda. ಸರಿ ಗುರು, ವಿಡಿಯೋ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸ್ತು ಅಂತ ಕಮೆಂಟ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you so much for watching. Take care, bye. Jai Hind, Jai Karnataka.